ಬೆಳಗಾವಿಯ ರಾಜಕೀಯದಲ್ಲಿ ಇದೀಗ ಟೆನ್ಷನ್ ವಾತಾವರಣ ಉಂಟಾಗಿರುವಂಥದ್ದು. ಟೆನ್ಷನ್ ಯಾಕೆ ಅಂತ ಅಂದ್ರೆ ಈಗಾಗಲೇ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ಸಾಕಷ್ಟು ಪೈಪೋಟಿ ಇರುವಂಥದ್ದು. ಒಂದು ಕಡೆ ಸ್ವಲ್ಪ ಸ್ವಪಕ್ಷೀಯರಿಂದಲೇ ಕಸಿಬಿಸಿಯನ್ನ ಎದುರಿಸ್ತಾ ಇದ್ದಾರೆ jagadish shettar ಅವರು. ಮತ್ತೊಂದೆಡೆ ಮೃಣಾಲ್ ರವರ ಗೆಲುವಿಗಾಗಿ ಶತಾಯಗತಾಯ ಪ್ರಯತ್ನವನ್ನ ಪಡ್ತಾ ಇದ್ದಾರೆ Laxmi Hebbalkar ಅವರು. ಹೀಗಿರ್ಬೇಕಾದ್ರೆ ಎಂಇಎಸ್ ಪಕ್ಷವು ಕೂಡ ಚುನಾವಣೆಗೆ ಧುಮುಕತ್ತೆ ಅನ್ನುವುದು ಒಂದ್ ರೀತಿ ಇಬ್ಬರಿಗೂ ಕೂಡ ಟೆನ್ಷನ್ ಕೊಡುವಂತಹ ಭೀತಿಯೇ ಸರಿ ಇದು. ಯಾಕೆ ಅಂತ ಅಂದ್ರೆ ಅಲ್ಲಿ ಅವರೇನಾದ್ರೂ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಸಾಕಷ್ಟು ಗಣನೀಯ ಪ್ರಮಾಣದಲ್ಲಿ ಮತಗಳ ಎಣಿಕೆಯಲ್ಲಿ ಅಥವಾ ಮತಗಳನ್ನ ಪಡೆಯುವಲ್ಲಿ ಸಾಕಷ್ಟು ಏರುಪೇರಾಗಬಹುದು ಅನ್ನೋದು ಇಬ್ಬರ ಲೆಕ್ಕಾಚಾರ ಕೂಡ. ಯಾಕೆಂದ್ರೆ ಎಂಇಎಸ್ ಬಂದು ಅಥವಾ ಎಂಇಎಸ್ ಅಭ್ಯರ್ಥಿ ಬಂದು ಅಲ್ಲಿ ಸ್ಪರ್ಧೆ ಏನಾದ್ರೂ ಮಾಡಿದ್ರೆ ಮರಾಠಿಗರ ಮತ ಸಾಕಷ್ಟು ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಂಇಎಸ್ಗೆ ಹೋಗುವ ಸಾಧ್ಯತೆಗಳಿದೆ. ಹಾಗಾಗಿ ಅವುಗಳನ್ನ ತಡೆ ಹಿಡಿಯೋದು ಹೇಗೆ ಅನ್ನೋ ಟೆನ್ಷನ್ ಇದೀಗ ಇಬ್ಬರಿಗೂ ಕೂಡ ಶುರುವಾಗಿರೋದು.